ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಶರಣರ ಜೀವನ ಅತ್ಯಂತ ರೋಚಕವಾದಂತಹ ಜೀವನ. ಸತ್ಯವನ್ನು ಸಂಶೋಧಿಸುವಂತಹ ಪ್ರಸಂಗಗಳು, ಪರಮಾತ್ಮನನ್ನು ಹುಡುಕುವಂತಹ ಪ್ರಸಂಗಗಳು, ಆತ್ಮ ಸಂಸ್ಕಾರದ ಸಾಕ್ಷಾತ್ಕಾರದ ಕ್ಷಣಗಳು. ಅವರ ಬದುಕು ಬಂಗಾರದ ಬದುಕು. ಶರಣರ ಬದುಕು ನಿತ್ಯ, ಸತ್ಯ, ನೂತನ. ಅವರ ಜೀವನದಲ್ಲಿ ನಡೆಯುವಂತಹ ಘಟನೆಗಳು ಚರಿತ್ರಾರ್ಹವಾದವು. ಇತಿಹಾಸದ ಪುಟಗಳಲ್ಲಿ ಬರೆದಿಡುವಂತಹ ಪ್ರಸಂಗಗಳು ಮುಂದಿನ ಯುಗಮಾನದ ಯುವ ಜನತೆಗೆ ಮಾರ್ಗದ ದಾರಿದೀಪಗಳು. ಅಂತಹ ಘಟನೆಗಳನ್ನು ನಾವು ಈ ಚರಿತ್ರಕಾರರ ಜೀವನದಲ್ಲಿ, ಅದರಲ್ಲೂ ಈ ಶರಣರ ಜೀವನದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಮಧುವರಸರ ಮಗಳು, ಅರಳಯ್ಯನವರ ಮಗ ಇಬ್ಬರಿಗೆ ಅಂತರ್ಜಾತಿ ವಿವಾಹವಾಗಿದೆ. ಇಲ್ಲಿ BASAVANNA ನವರ ಮುಂದಾಳತ್ವ, ಎಲ್ಲ ಶರಣರ ಅನುಮತಿ, ಅನುಭವ ಮಂಟಪದ ತೀರ್ಮಾನ, ಈ ಒಂದು ದೊಡ್ಡ ಘಟನೆ ನಡೆದಿದೆ. ಇದು ಭಾರತ ದೇಶದಲ್ಲೇ ಒಂದು ಧರ್ಮಶಾಸ್ತ್ರವಾಗಿ ಅಂತರ್ಜಾತಿ ವಿವಾಹಗಳನ್ನು ಮಾಡಿದಂತಹ ಪ್ರಪ್ರಥಮ ವಿವಾಹ ಇದಾಗಿದೆ. ಯಾರೊಬ್ಬರೂ ಸಹ, ಅದರಲ್ಲೂ ಭಾರತ ದೇಶದಲ್ಲಿ ಇಷ್ಟೊಂದು ಜಾತಿ ವೈಮನಸ್ಯಗಳು, ಕುಲ ವರ್ಗ, ಈ ವರ್ಣಭೇದ ಇರುವಂತಹ ಭಾರತ ಸಮಾಜದಲ್ಲಿ ಯಾರೊಬ್ಬರೂ ಮಾಡದೇ ಇದ್ದಂತಹ ಒಂದು ಘಟನೆ BASAVANNA ನವರ ಅಂತರ್ಜಾತಿ ವಿವಾಹ. ಇದು ಎಂತಹ ದೂರದೃಷ್ಟಿ, ಜೊತೆಗೆ ಎಂತಹ ಧೈರ್ಯ BASAVANNA ನವರಿಗೆ, ಎಂತಹ ಧೈರ್ಯ. ಇಂದು 21ನೇ ಶತಮಾನದಲ್ಲೂ ಸಹ ಅಂತರ್ಜಾತಿ ವಿವಾಹ ಮಾಡಲು ಭಯ ಬೀಳ್ತಾರೆ. ಯಾಕೆ? ಕಾರಣ ಇಷ್ಟೇ, ಈ ಮೂಲಭೂತವಾದಿಗಳು, ಧರ್ಮಾಂಧರು, ಇದು ಒಂದು ರೋಗ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ಅಂಟಿಕೊಂಡಿರುವಂತಹ ಒಂದು ಜಾಡ್ಯ ರೋಗ. ಮಾನವ ಪ್ರೇಮ ಇಲ್ಲ, ಜಾತಿ ಪ್ರೇಮ. ಇಲ್ಲಿ ಅಷ್ಟೇ ಅಲ್ಲ, ವರ್ಗದ ಪ್ರೇಮ, ಮೇಲು ಕೀಳು ಅಂತಸ್ತು, ಇದರ ಗೌರವಾರ್ಪಣೆಗಳೇ ಜಾಸ್ತಿ. ಇಲ್ಲಿ ಯಾವ ಮಾನವರನ್ನೂ ಸಹ ಜಾತಿ ಇಲ್ಲದೆ ಇಲ್ಲಿ ಗುರುತಿಸುತ್ತಿಲ್ಲ ನಮ್ಮ ಭಾರತದ ಸಮಾಜದಲ್ಲಿ. ಹಿಂದೆ ಈ ಭಯ ಇರುವಾಗ 12ನೇ ಶತಮಾನ ಅತ್ಯಂತ ಭೀಕರ. ಜಾತಿಯ ದಳ್ಳುರಿಯಲ್ಲಿ ಉರಿಯುತ್ತಿದ್ದಂತಹ ಯುಗ ಅದು. ಪುರೋಹಿತಶಾಹಿ ಬಿಟ್ಟರೆ ಉಳಿದೆಲ್ಲರೂ ಸಹ ಅಧಮರು, ಕುಲಹೀನರು, ಅಸ್ಪೃಶ್ಯರು. ಅದೊಂದೇ ವರ್ಗ ಶ್ರೇಷ್ಠ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಇವು ಪುರೋಹಿತರು ಬೇರೆ, ಬ್ರಾಹ್ಮಣ ವರ್ಗನೇ ಬೇರೆ. ಎಲ್ಲ ಬ್ರಾಹ್ಮಣರು ಪುರೋಹಿತರಲ್ಲ, ಪುರೋಹಿತರೆಲ್ಲರೂ ಬ್ರಾಹ್ಮಣರು. ಆದರೆ ಆ ಬ್ರಾಹ್ಮಣ ಎನ್ನುವ ವರ್ಗದಲ್ಲಿ ಪುರೋಹಿತಶಾಹಿ ಮಾಡುವಂತಹ ಒಂದು ಸಣ್ಣ ವರ್ಗ, ಅವರು ಮಾಡಿದ ಜಾತಿ ಭೇದಗಳನ್ನು ನಾವು ಸಂಪೂರ್ಣವಾಗಿ ಇಡೀ ಬ್ರಾಹ್ಮಣ ವರ್ಗಕ್ಕೆ ಕಟ್ಟುವುದು ಅಪರಾಧ. ಇಲ್ಲಿ ಬ್ರಾಹ್ಮಣ ವರ್ಗ ಎಲ್ಲವೂ ಜಾತಿ ಭೇದ ಮಾಡಿದೆ ಅಂತ ಹೇಳೋ ಸತ್ಯವನ್ನು ನಾವು ಯಾರನ್ನೂ ಒಪ್ಪಕ್ಕಾಗೋದಿಲ್ಲ. ಎಲ್ಲರಿಗೂ ಮನುಷ್ಯತ್ವ ಇರುತ್ತೆ, ಮಾನವೀಯತೆ ಇರುತ್ತೆ, ಪರಮಾತ್ಮನ ಭಯ ಇರುತ್ತೆ, ಪ್ರಕೃತಿ ನಿಯಮ ಗೊತ್ತಿರುತ್ತೆ. ಆದರೆ ಬ್ರಾಹ್ಮಣ ವರ್ಗದಲ್ಲೇ ಪುರೋಹಿತ್ವ ಮಾಡುವಂತಹ ಪುರೋಹಿತಶಾಹಿ ಒಂದು ಸಣ್ಣ ವರ್ಗ ಇಡೀ ಬ್ರಾಹ್ಮಣ ಸಮಾಜವನ್ನು ನಿಂದಿಸುವುದು ಒಂದು ತಪ್ಪು, ತಪ್ಪು ಕಲ್ಪನೆ ಮತ್ತು ತಪ್ಪು. ಎಲ್ಲ ಜಾತಿಯಲ್ಲಿ, ಎಲ್ಲ ವರ್ಗದಲ್ಲಿ ಉಪಜಾತಿಗಳಿದ್ದೇ ಇರ್ತವೆ, ಉಪವರ್ಗಗಳಿದ್ದೇ ಇರ್ತವೆ. ಆ ಉಪಜಾತಿ ಉಪವರ್ಗ ಮಾಡಿದ ತಪ್ಪನ್ನು ಸಂಪೂರ್ಣ ವರ್ಗಕ್ಕೆ ಕಟ್ಟುವುದು, ನಿಂದಿಸುವುದು ತಪ್ಪು ಕಲ್ಪನೆ. ಹೀಗಾಗಿ ಎಂದೂ ಬ್ರಾಹ್ಮಣ ಸಮಾಜವನ್ನು, ಬ್ರಾಹ್ಮಣ ವರ್ಗವನ್ನು ಯಾರೂ ನಿಂದಿಸಬಾರದು. ಅದರಲ್ಲಿ ಪುರೋಹಿತಶಾಹಿಗಳು ಯಾರು ಪುರೋಹಿತವನ್ನು ಮಾಡಿಕೊಂಡು ಜೀವನ ಮಾಡ್ತಾಯಿದ್ರು, ಅವರು ಕಲ್ಪಿಸಿದಂತಹ ಜಾತಿ ಪದ್ಧತಿಗಳಿರಬಹುದು ಅಥವಾ ಅನಿಷ್ಟ ಪದ್ಧತಿಗಳಿರ್ಬೋದು, ಮೌಢ್ಯಗಳಿರ್ಬೋದು, ಕಂದಾಚಾರಗಳಿರ್ಬೋದು, ಅವರಿಗೆ ಸಲ್ಲಬೇಕೇ ಹೊರತು ಸಂಪೂರ್ಣವಾಗಿ ಬ್ರಾಹ್ಮಣ ಸಮಾಜಕ್ಕೆ ತಲೆ ಕಟ್ಟೋದು ಅಷ್ಟೊಂದು ಸೂಕ್ತವಾದಂಥ ವಿಚಾರ ಅಲ್ಲ. ಇಲ್ಲಿ ಕಲಚೂರಿ ವಂಶಸ್ಥ ಬಿಜ್ಜಳ ದೇಶ ಆಳ್ತಾ ಇದ್ದಾನೆ. ಅತ್ಯಂತ ದೈವಭಕ್ತಿಯುಳ್ಳಂತಹ ಬಿಜ್ಜಳ ರಾಜ. ಅವನಿಗೆ ಬಸವಣ್ಣನವರ ಮೇಲೆ ಅಭೂತಪೂರ್ವವಾದಂತಹ ಗೌರವ ಭಕ್ತಿ ಇದೆ. ಆ ಭಕ್ತಿ ನಂಬಿಕೆ ಇದ್ದಿದ್ದಕ್ಕೆ ಬಸವಣ್ಣನವರು ಒಬ್ಬ ಕಾರಣಿಕನಾಗಿ ಕೆಲಸಕ್ಕೆ ಸೇರಿಕೊಂಡಂತಹ ಬಸವಣ್ಣನನ್ನು ಈ ಅಕೌಂಟೆಂಟ್, ಕರವಸೂಲಿಗಾರ, ಈ ಹುದ್ದೆಗೆ ಸೇರ್ಕೊಂಡಂತಹ ಬಸವಣ್ಣನವರನ್ನು ಪ್ರಧಾನಮಂತ್ರಿ ಮಾಡಬೇಕು. ಬಸವಣ್ಣನವರ ಮೇಲೆ ಬಿಜ್ಜಳನಿಗೆ ಎಂಥ ನಂಬಿಕೆ ಇತ್ತು, ಎಂತಹ ಭಕ್ತಿ ಇತ್ತು, ಗೌರವ ಇತ್ತು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕು. ಇಲ್ಲಿ ಈ ಕ್ರಾಂತಿಕಾರಿ ಅಂತರ್ಜಾತಿ ವಿವಾಹ ನಡೆದು ಹೋಯಿತು ಅನುಭವ ಮಂಟಪದ ನೇತೃತ್ವದಲ್ಲಿ, ಬಸವಣ್ಣನ ನೇತೃತ್ವದಲ್ಲಿ. ಇನ್ನು ಆ ಬಿಜ್ಜಳನ ಆಸ್ಥಾನದಲ್ಲಿದ್ದಂತಹ ಕುಲಪುರೋಹಿತರು ಆ ಪಟ್ಟಣದಲ್ಲಿ, ಆ ಕಲ್ಯಾಣಪುರಿಯಲ್ಲಿ, ಕಲ್ಯಾಣ ಪಟ್ಟಣದಲ್ಲಿದ್ದಂತಹ ಆ ಪುರೋಹಿತಶಾಹಿ ಕುಟುಂಬಗಳು ಅಥವಾ ಮೂಲಭೂತವಾದಿಗಳು, ಜಾತಿವಾದಿಗಳು ಇವರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಈ ಅಂತರ್ಜಾತಿ ವಿವಾಹವನ್ನು. ಆದರೆ ಆ ಪುರೋಹಿತಶಾಹಿ ವರ್ಗ ಸಂಪೂರ್ಣವಾಗಿ ಎಲ್ಲ ಇತರೆ ವರ್ಗದವರನ್ನು, ಜಾತಿಯವರನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿತ್ತು ಅನ್ನುವಂಥದ್ದು ಅತ್ಯಂತ ಆಶ್ಚರ್ಯ ಬೀಳುವಂತಹ ವಿಚಾರ ನೋಡ್ರಿ. ಇಂದಿಗೂ ಸಹ ಆ ಪುರೋಹಿತಶಾಹಿ ವರ್ಗ ಬ್ರಾಹ್ಮಣರನ್ನೂ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ, ಇತರೆ ಜನಾಂಗವನ್ನೂ ಸಹ, ಇತರೆ ವರ್ಗದವರನ್ನು ಸಹ ಯಾವುದೋ ಒಂದು ಲೆಕ್ಕದಲ್ಲಿ ತನ್ನ ಹಿಡಿತದಲ್ಲಿ ಇಟ್ಕೊಂಡೇ ಹೋಗ್ತಾ ಇದೆ. ಎಷ್ಟೋ ಜನ ಅದೇ ಸತ್ಯವೆಂದು ತಿಳಿದಂತಹ ಬ್ರಾಹ್ಮಣರು ಸಹ, ಹಿಂದುಳಿದ ವರ್ಗದವರು ಸಹ, ಅಥವಾ ನಾವು ಮುಂದುವರೆದಿದ್ದೇವೆ ಅಂತ ಹೇಳ್ಕೊಂಡಿರ್ತಕ್ಕಂಥ ಸಮಾಜಗಳು ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಪುರೋಹಿತಶಾಹಿಗಳ ಕಟ್ಟುಪಾಡುಗಳಲ್ಲೇ, ಅವರ ಆದರ್ಶಗಳಲ್ಲಿ ಅಥವಾ ಅವರು ತೋರಿಸಿದ ದಾರಿನಲ್ಲೇ ನಡೀತಾ ಇದ್ದಾವೆ ಅನ್ನುವಂಥದ್ದು ಸತ್ಯವಾದ ಮಾತು. ಇಲ್ಲಿ ಆಸ್ಥಾನದ ಕುಲಪುರೋಹಿತರು ಮತ್ತು ಎಲ್ಲ ಈ ಮೂಲಭೂತ ಜಾತಿವಾದಿಗಳು ಒಂದು ಸಭೆಯನ್ನು ನಡೆಸ್ತಾರೆ. ವಿಶೇಷ ಸಭೆ, ಬಸವಣ್ಣನವರ ಚಳುವಳಿಯ ಮುಂದಿನ ಪೂರ್ವಭಾವಿ ಸಭೆ ಇದ್ದಂತೆ ಇದು. ಎಲ್ಲರೂ ಸೇರಿ ಮಾತನಾಡ್ತಾ ಇದ್ದಾರೆ. ನೋಡಿದರಾ ಈ ಬಸವಣ್ಣನನ್ನ? ಇವರ ಕೃತ್ಯಗಳು ಎಲ್ಲೇ ಮೀರಿ ಹೋದವು. ಎಷ್ಟೋ ಸಲ ಕರೆದು ಬುದ್ಧಿ ಹೇಳಿದರೂ ಸಹ ಈ BASAVANNA ಆ ಹಿಂದುಳಿದ ವರ್ಗದವರ ಸಹವಾಸ ಬಿಡ್ತಾ ಇಲ್ಲ, ಆ ಅಸ್ಪೃಶ್ಯರ ಸಹವಾಸವನ್ನು ಬಿಡ್ತಾ ಇಲ್ಲ. ಅವರನ್ನ ಗುಡಿಗಳಿಗೆ ನುಗ್ಗಿಸಿದರು, ಸ್ತ್ರೀಯರನ್ನ ಗುಡಿಗಳಿಗೆ ನುಗ್ಗಿಸಿದರು. ಆ ಸ್ತ್ರೀಯರಿಗೆ ಇಲ್ಲ ಸಲ್ಲದ ಗೌರವ ಪಾತ್ರಗಳನ್ನು ಕೊಟ್ಟರು. ನಮ್ಮ ಆಚಾರ ವಿಚಾರಗಳನ್ನೆಲ್ಲವನ್ನೂ ಕೆಡಿಸಿಬಿಟ್ಟರು. ಸಂಪ್ರದಾಯವಾಗಿ ತಲೆ ತಲಾಂತರದಿಂದ ನಾವು ಕಾಪಾಡಿಕೊಂಡು ಬಂದಿದ್ದಂತಹ ದೈವತ್ವದ ನಿಯಮಗಳೆಲ್ಲವನ್ನು ಗಾಳಿಗೆ ತೂರಿಬಿಟ್ಟರು ಈ ಬಸವಣ್ಣನವರು. ಸಾಲದೆ ಇಂದು ಅಂತರ್ಜಾತಿ ವಿವಾಹವನ್ನು ಮಾಡಿದರು. ದೇವರಿಗೆ ಹತ್ತಿರವಾದಂತಹ ಜಾತಿ, ಕುಲದಲ್ಲೇ ಅತ್ಯುನ್ನತ ಎತ್ತರ ಸ್ಥಾನದಲ್ಲಿರ್ತಕ್ಕಂಥ ಜಾತಿ ಬ್ರಾಹ್ಮಣ ಜಾತಿ. ಆ ಬ್ರಾಹ್ಮಣ ಜಾತಿಯ ವಧುವನ್ನು ಕೀಳು ಜಾತಿಯ ವರನಿಗೆ ಕೊಡಿಸಿ ತಾನೇ ಮುಂದೆ ನಿಂತು ವಿವಾಹ ಮಾಡಿಸಿರುವ ಈ ಕೃತ್ಯ ನಮ್ಮೆಲ್ಲರಿಗೂ ಅಗೌರವ ಉಂಟು ಮಾಡಿದೆ. ನಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುವ ಪ್ರತೀಕಾರ ಇದು. ಬಸವಣ್ಣನವರ ಉದ್ರೇಕಕಾರಿ ಪ್ರತೀಕಾರ ಇದು. ನಮ್ಮೆಲ್ಲರನ್ನು ಧಿಕ್ಕರಿಸಿದ್ದಾರೆ. ನಾವು ಅಂದಿನಿಂದ ಹಿಂದಿನವರೆಗೆ ಬಸವಣ್ಣನವರಿಗೆ ಎಚ್ಚರಿಕೆಗಳನ್ನು ಕೊಡುತ್ತಾ ಬಂದಿದ್ದೇವೆ. ಆದರೂ ಸಹ ನಮ್ಮೆಲ್ಲರನ್ನು ಅಗೌರವದಿಂದ ಕಾಣಲು, ನಮ್ಮನ್ನು ಧಿಕ್ಕರಿಸಲು ಬಸವಣ್ಣನವರು ಇಂತಹ ನೀಚ ಕಾರ್ಯವನ್ನು ಮಾಡಿದ್ದಾರೆ.
ಈ ನೀಚ ಕಾರ್ಯದಿಂದ ನಮಗೆ ಈ ಆಸ್ಥಾನದ ಕವಿಗಳಿಗೆ, ರಾಜ್ಯ ಚುಕ್ಕಾಣಿ ಇಟ್ಟಿರುವಂತಹ ಕುಲ ಪುರೋಹಿತರಿಗೆಲ್ಲರಿಗೂ ಅವಮಾನ ಆಗಿದೆ. ಆದ್ದರಿಂದ ನಾವು ಬಸವಣ್ಣನವರನ್ನು ಹೀಗೆ ಬಿಡಲು ಸಾಧ್ಯವಿಲ್ಲ. ಬಸವಣ್ಣನವರು ಎಷ್ಟೋ ತಪ್ಪುಗಳನ್ನು ಮಾಡಿ ಸಾಕ್ಷಿಗಳಿಲ್ಲದೆ ತಪ್ಪಿಸಿಕೊಂಡಿದ್ದಾರೆ. ಆದರೆ ಅಂತರ್ಜಾತಿ ವಿವಾಹ ಮಾಡಿ ಈ ತಪ್ಪನ್ನು ಮಾಡಿ ಸಾಕ್ಷಿ ಸಮೇತ ಸಿಕ್ಕಿಕೊಂಡಿದ್ದಾರೆ. ಇದು ನಮಗೆ ಸಕಾಲ. ಬಸವಣ್ಣನವರನ್ನು ವಿಚಾರಣೆಗೆ ಒಳಪಡಿಸಿ ಸಾಕ್ಷಿ ಆಧಾರಗಳ ಮೇಲೆ ಇವರಿಗೆ ಶಿಕ್ಷಿಸಲು, ಪ್ರಜೆಗಳ ಸಮ್ಮುಖದಲ್ಲಿ ರಾಜನ ಮುಂದೆ ಹಾಜರುಪಡಿಸಲು ಮತ್ತು ನಮ್ಮ ವಾದವನ್ನು ಮಂಡಿಸಲು ಇದು ನಮಗೆ ಒಳ್ಳೆಯ ಅವಕಾಶ. ನಾವು ಇಂತಹ ಒಂದು ಅವಕಾಶಕ್ಕಾಗಿ ನಾವು ಕಾಯುತ್ತಿದ್ದೇವೆ. ಬಸವಣ್ಣನವರು ತಾನೇಗೆ ಸಿಕ್ಕಿಬಿದ್ದಿದ್ದಾರೆ ಎಂಬುದಾಗಿ ಎಲ್ಲರೂ ಒಂದು ದೊಡ್ಡ ಪ್ರಮಾಣದ ಸಭೆಯನ್ನು ನಡೆಸಿ ರಾಜರಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ, ರಾಜರಿಗೆ ಬಣ್ಣಿಸ್ತಾ ಇದ್ದಾರೆ. ನೋಡಿ ಸ್ವಾಮಿ, ನಿಮ್ಮ ಪ್ರೀತಿಯ, ನಿಮ್ಮ ವಿಶ್ವಾಸದ ಪ್ರಧಾನಮಂತ್ರಿ, ನಿಮ್ಮ ನಂಬಿಕೆಗೆ ಪಾತ್ರವಾದಂತಹ ಪ್ರಧಾನಮಂತ್ರಿ, ನಾವು ಎಷ್ಟೋ ಸಲ ನೀವು ಅವರಿಗೆ ಎಚ್ಚರಿಕೆ ಕೊಡುವಂತೆ ನಿಮಗೆ ಅಲ್ಲಿ ಭಿನ್ನವಿಸಿಕೊಂಡರೂ ಸಹ ನೀವು ಮನ್ನಿಸುತ್ತಲೇ ಬಂದಿರಿ. ನೀವು ಮನ್ನಿಸಿದ ಪರಿಣಾಮ ನಮ್ಮ ಜಾತಿ ಧರ್ಮ ವ್ಯವಸ್ಥೆಗಳೇ ಹಾಳಾಗುತ್ತಿವೆ. ಇನ್ನು ನಾವು ಈ ಅಗ್ರಹಾರಗಳನ್ನು ಬಿಟ್ಟು ನಾವು ತೊಲಗಬೇಕು. ನೀವೇ ಬಸವಣ್ಣನವರನ್ನು ಇಟ್ಟುಕೊಂಡು ಈ ರಾಜ್ಯಭಾರವನ್ನು ಮಾಡಿ, ಬ್ರಾಹ್ಮಣರಾದ ನಮ್ಮನ್ನು ಕುಲಪುರೋಹಿತರ ಹುದ್ದೆಯಿಂದ ನಮ್ಮನ್ನು ಬಿಡುಗಡೆ ಮಾಡಿ, ನಾವು ಈಗಲೇ ಅಗ್ರಹಾರಗಳನ್ನು ಸಂಪೂರ್ಣವಾಗಿ ಖಾಲಿ ಮಾಡಿ ನಾವು ಆಚೆ ಹೋಗ್ತೀವಿ ಎನ್ನುವಂತಹ ಮಾತುಗಳನ್ನು ಕಠೋರವಾಗಿ ಗುಂಪು ಗುಂಪಾಗಿ ಬಂದು ಬಿಜ್ಜಳ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ಬಿಜ್ಜಳ ಮಹಾರಾಜನು ಗೊಂದಲಕ್ಕೀಡಾದ. ಬಸವಣ್ಣನವರನ್ನು ನಾನು ಕ್ಷಮಿಸುತ್ತಲೇ ಬಂದಿದ್ದೇನೆ, ಈ ಬ್ರಾಹ್ಮಣೋತ್ತಮರನ್ನು ಕೂಡ ನಾನು ಸಂತೈಸುತ್ತಲೇ ಬಂದಿದ್ದೇನೆ. ಇನ್ನು ನನ್ನಿಂದ ಸಾಧ್ಯವಿಲ್ಲ, ಇವರನ್ನು ಸಂತೈಸಲು ಸಾಧ್ಯವಿಲ್ಲ, ಬಸವಣ್ಣನವರ ಪರ ಮಾತಾಡಲು ಸಾಧ್ಯವಿಲ್ಲ, ಇದೊಂದು ಅತಿರೇಕದ ಒಂದು ಕೃತ್ಯ ಎಂಬುದಾಗಿ ಅವರೂ ಸಹ ತಪ್ಪು ತಿಳಿಯುತ್ತಾರೆ. ಕೂಡಲೇ ವಿಚಾರಣೆ ಪ್ರಾರಂಭವಾಗುತ್ತದೆ. ಬಸವಣ್ಣನವರು ಬಹಿರಂಗ ವಿಚಾರಣೆಗೆ ಹಾಜರುಪಡಿಸಲ್ಪಡುತ್ತಾರೆ. ಇಲ್ಲಿ ಕೊಂಡಿ ಮಂಚಣ್ಣನೆಂಬ ಆಸ್ಥಾನದ ಸಲಹೆಗಾರ ಬಸವಣ್ಣನವರನ್ನು ಪರಿಪರಿಯಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನೀನು ಕುಲಹೀನ, ನೀನು ರಾಜದ್ರೋಹಿ, ನೀನು ಧರ್ಮದ್ರೋಹಿ, ರಾಜರಿಗೆ ಅವಮಾನ ಮಾಡಲು ಈ ಎಲ್ಲ ಕೃತ್ಯಗಳನ್ನು ನೀನು ಮಾಡುತ್ತಿದ್ದೀಯಾ, ನೀನೇ ಸರ್ವಾಧಿಕಾರಿಯಾಗಿದ್ದೀಯಾ, ಈ ರಾಜ್ಯದಲ್ಲಿ ನಿನ್ನದೇ ನಡೆಯುತ್ತಿರುವುದು, ಬಿಜ್ಜಳ ರಾಜನ ಭಯ ಇಲ್ಲದೆ ಮಂತ್ರಿಮಂಡಲದ ಸರ್ವ ಶ್ರೇಷ್ಠ ಸರ್ವಾನುಮತದಿಂದ ನೀನೇ ಎಲ್ಲವೂ ಮಾಡುವಂತೆ ನೀನು ವರ್ತನೆ ಮಾಡುತ್ತಾ ಇದ್ದೀಯಾ. ಇದರೆಲ್ಲ ಪ್ರತೀಕ ನೀನು ಸರ್ವಾಧಿಕಾರಿ, ಈ ರಾಜ್ಯದ ನೀನೇ ಸರ್ವಾಧಿಕಾರಿ, ಇದು ನಿನಗೆ ಸಲ್ಲದಲ್ಲ ಎಂಬುದಾಗಿ ಕೊಂಡಿ ಮಂಚಣ್ಣನವರು ತಮ್ಮ ವಾದವನ್ನು ಮಂಡಿಸ್ತಾರೆ. ಅದಕ್ಕೆ BASAVANNAನವರು ಯಾವ ಕುಲ, ಯಾವ ಜಾತಿ, ಯಾವುದು ಧರ್ಮ, ಯಾವುದು ಅಧರ್ಮ ನನಗೆ ತಿಳಿದಿದೆ. ಈ ಜಾತಿ ವ್ಯವಸ್ಥೆಗಳೆಲ್ಲ ನೀವು ಕಲ್ಪಿಸಿಕೊಂಡಿರುವಂತಹ ಮಾನವ ನಿರ್ಮಿತವಾದವು, ಪರಮಾತ್ಮನ ನಿರ್ಮಿತ ಅಲ್ಲ. ಪರಮಾತ್ಮನ ದೃಷ್ಟಿಯಲ್ಲಿ ಎಲ್ಲರೂ ಪರಮಾತ್ಮನ ಮಕ್ಕಳು. ಈ ಭೂಲೋಕವೇ ಪರಮಾತ್ಮನ ಮನೆ. ನಿಮ್ಮ ಈ ನೀಚ, ಈ ಕೀಳು ಮಟ್ಟದ ಭಾವನೆಯನ್ನು ನೀವು ತೊರೆಯಿರಿ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ, ಸಮಾನ ಭಾವದಿಂದ ಗೌರವಿಸುವುದನ್ನು ಕಲಿಯಿರಿ. ನೀವು ಹುಟ್ಟುತ್ತಲೇ ಯಾರು ಶ್ರೇಷ್ಠರಲ್ಲ, ಕನಿಷ್ಠರೂ ಅಲ್ಲ ಎಂಬ ವಾದವನ್ನು BASAVANNAನವರು ಸಹ ಮಂಡಿಸುತ್ತಾರೆ. ಹೀಗೆ ಅನೇಕ ವಾದ ವಿವಾದಗಳಾದ ಬಳಿಕ ಬಿಜ್ಜಳನಿಗೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಒಂದು ಕಡೆ ಈ ಪುರೋಹಿತಶಾಹಿಗಳ ಬಂಡುಕೋರುತನ, ಮತ್ತೊಂದು ಕಡೆ BASAVANNAನವರ ದಿಟ್ಟತನ. ಇದೆರಡರ ಮಧ್ಯೆ ರಾಜರು ಅಸಹಾಯಕರಾಗಿದ್ದಾರೆ, ಖಿನ್ನತೆಗೆ ಒಳಗಾಗಿದ್ದಾರೆ, ಯೋಚನೆಗೊಳಗಾಗಿದ್ದಾರೆ. ಇದು ಅಧಿಕಾರದ ಪ್ರಶ್ನೆ. ಹೃದಯದಂತೆ ಪ್ರೀತಿಸುತ್ತಿರುವ BASAVANNAನವರ ಬಿಡಲು ಇವರಿಗೆ ಸಾಧ್ಯವಾಗುತ್ತಿಲ್ಲ. ಆ ಕಡೆ ಆಡಳಿತದ ಯಂತ್ರದ ಸೂತ್ರಧಾರಿಗಳಂತಿರುವ ಅವರನ್ನೂ ಸಹ, ಕುಲಪುರೋಹಿತರನ್ನು ಸಹ ಬಿಡಲು ಸಾಧ್ಯವಾಗುತ್ತಿಲ್ಲ. ಈ ಜಂಜಾಟದಲ್ಲಿ ಅಂದೊಂದು ದಿನ ಮುಗಿದು ಹೋಯಿತು. ಮರುದಿನ ಅದೇ ವಿಚಾರಣೆ ಮುಂದುವರಿಯಿತು. ಪಟ್ಟಣದ ಜನ ಭಯಭೀತರಾಗಿದ್ದಾರೆ. ಹಿಂದುಳಿದ ವರ್ಗದ ಕೇರಿಗಳಲ್ಲಿ, ಹಿಂದುಳಿದ ವರ್ಗಗಳ ಊರುಗಳಲ್ಲಿ ಕಿಚ್ಚು ಆವರಿಸಿದೆ. ಎಲ್ಲೆಲ್ಲಿಯೂ ಬೆಂಕಿ ಕಾಡ್ಗಿಚ್ಚಿನಂತೆ, ಬೆಂಕಿಯ ಕಾಡ್ಗಿಚ್ಚಿನಂತೆ ಇದೇ ಸುದ್ದಿ. ಇದು ಯಾವ ರೂಪಕ್ಕೆ ಹೋಗಬಹುದು? ಈಗಾಗಲೇ ಹೊರಗಡೆ ಅಂತರ್ಜಾತೀಯ ವಿವಾಹದ ಆ ಒಂದು ಫಲಿತಾಂಶದ ಫಲವಾಗಿ ಎಲ್ಲ ಕಡೆ ಗಲಾಟೆಗಳು ಪ್ರಾರಂಭವಾಗಿದ್ದಾವೆ. ಸವರ್ಣೀಯರ ಮಧ್ಯೆ, ನಿಮ್ನಾತಿ ಜನಗಳ ಮಧ್ಯೆ ಗಲಾಟೆಗಳು ಪ್ರಾರಂಭವಾಗಿದ್ದಾವೆ. ಎಲ್ಲೆಲ್ಲಿಯೂ ಬೆಂಕಿ ಹತ್ತಿ ಹುರಿಯುತ್ತಿದೆ. ಇಡೀ ಬಿಜ್ಜಳನ ರಾಜ್ಯ ಜಾತಿ ವೈಮನಸ್ಯಗಳಿಂದ, ಕೋಮು ಗಲಭೆಯಿಂದ ಹತ್ತಿ ಹುರಿಯುತ್ತಿದೆ. ನಾವು ಸಹ ಇವತ್ತು 21ನೇ ಶತಮಾನದಲ್ಲಿಯೂ ಸಹ ಈ ಕೋಮು ದಳ್ಳುರಿಯನ್ನು ನಾವು ನೋಡ್ತಾ ಇದ್ದೀವಿ. ಈ ಕೋಮು ಗಲಾಟೆಗಳನ್ನು ನಾವು ಇವತ್ತಿಗೂ ಕೂಡ ಜೀವಂತವಾಗಿ ಉಳಿಸ್ಕೊಂಡಿದ್ದೀವಿ.
ಈ ದಿನವೇ ಇಷ್ಟು ಕಠೋರವಾಗಿದ್ದಾವೆ ಅನ್ನುವುದಾದರೆ 12ನೇ ಶತಮಾನದಲ್ಲಿ ಈ ಕೋಮು ಗಲಭೆ ಹೆಂಗಿತ್ತು, ಇದು ಊಹಿಸಿಕೊಳ್ಳಲು ಸಹ ಕಷ್ಟವಾಗುತ್ತದೆ. ಎಲ್ಲೆಲ್ಲಿಯೂ ಗಲಾಟಿ ಗಲಾಟಿ, ಕ್ರಾಂತಿಯ ಕಿಡಿಯ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಿಂದುಳಿದವರ ಮೇಲೆ ಸವರ್ಣೀಯರ ದಬ್ಬಾಳಿಕೆ ಆಗ್ತಾ ಇದೆ. ಎಲ್ಲೆಲ್ಲೂ ಗಲಾಟೆಗಳ ರಕ್ತಪಾತಗಳು ಆಗುವಂತಹ ಸೂಚನೆಗಳು ಕಂಡುಬರ್ತಾ ಇದೆ. ಈ ಸಂದರ್ಭದಲ್ಲಿ ಈ ಕುಲ ಪುರೋಹಿತರು ಮತ್ತೊಂದು ಸಂಚನ್ನು ಹೂಡ್ತಾರೆ. ನಾವು ಬಸವಣ್ಣನವರ ಮೇಲೆ ಬಿಜ್ಜಳನಿಗೆ ಯಾವ ರೀತಿ ದೂರನ್ನು ಕೊಟ್ಟರೂ ಸಹ ಫಲಕಾರಿ ಆಗುವುದಿಲ್ಲ. ಅದಕ್ಕೆ ಬಸವಣ್ಣನವರ ಪರವಾಗೇ ಮಾತಾಡ್ದಂಗೆ ಮಾತಾಡಿ ಇವರಿಗೆ ಶಿಕ್ಷೆ ಕೊಡಿಸ್ಬೇಕಂತ ಹೇಳಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಎರಡನೆಯ ವಿಚಾರಣೆಯ ದಿನ ಕುಲಪುರೋಹಿತರು ಹೇಳ್ತಾರೆ, ನೋಡಿ ಮಹಾರಾಜರೇ, ಬಸವಣ್ಣನವರು ಅತ್ಯಂತ ಪ್ರಭಾವಶಾಲಿ, ಈ ಸಮಾಜದಲ್ಲಿ ಅವರದೇ ಆದಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಯಾವುದೇ ಸಮಯದಲ್ಲಿ ನಿಮ್ಮ ಮೇಲೆ ಜನಗಳನ್ನು ಎತ್ತಿಕಟ್ಟಬಹುದು, ನಿಮ್ಮ ಮೇಲೆ ತಿರುಗಿ ಬೀಳುವಂತೆ ಮಾಡಬಹುದು. ಅಷ್ಟು ಪ್ರಭಾವಶಾಲಿಯಾಗಿ ಬಸವಣ್ಣನವರು ಬೆಳೆದಿದ್ದಾರೆ. ಹಿಂದುಳಿದ ವರ್ಗದವರೆಲ್ಲರೂ ಬಸವಣ್ಣನರ ಹಿಂದೆ ಇದ್ದಾರೆ, ನಿಮ್ಮಿಂದೆ ಇಲ್ಲ. ಎಲ್ಲ ಹಿಂದುಳಿದ ವರ್ಗದವರು, ಅಸ್ಪೃಶ್ಯರು ಎಲ್ಲರೂ ಸಹ ಕೂಲಿ ಕಾರ್ಮಿಕರು, ಕಾಯಕ ಜೀವಿಗಳು, ಕುಲಕಸುಬುದಾರರು ಎಲ್ಲರೂ ಸಹ ಬಸವಣ್ಣನವರ ಹಿಂದೆ ಇದ್ದಾರೆ. ರಾಜ ನಿನ್ನ ಆಡಳಿತ ಅಂಕಿತೆಯಲ್ಲಿಲ್ಲ. ಇವತ್ತು ರಾಜ ನೀನು ಬಸವಣ್ಣನವರ ವಿರುದ್ಧ ಮಾತಾಡಿದ್ದೆ ಆದರೆ ನಿನಗೂ ತೊಂದರೆ ಆಗುತ್ತೆ ಎನ್ನುವಂತಹ ಸಂಶಯದ ಮಾತುಗಳನ್ನು ಹೇಳಿ ಬಸವಣ್ಣನವರ ಪರವಾಗಿ ಮಾತಾಡಿ ಬಸವಣ್ಣನವರನ್ನು ಹೊಗಳ್ತಾರೆ. ಒಳ್ಳೆ ಸಮಾಜ ಸುಧಾರಕ, ಸಮಾಜ ವಿಜ್ಞಾನಿ, ಸಮಾಜೋದ್ಧಾರಕ, ಉತ್ತಮವಾದಂಥ ವಾಗ್ಮಿ ಮತ್ತು ಒಳ್ಳೆ ಆಡಳಿತಗಾರ. ಇಂಥ ಆಡಳಿತಗಾರ ನಮಗೆ ಪ್ರಧಾನಮಂತ್ರಿಯಾಗಿ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ಆದರೂ ಏನು ಮಾಡೋದು, ನಾವು ಈ ಕುಲಪುರೋಹಿತರಾಗಿ ಬಸವಣ್ಣನವರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕು, ರಾಜನಾಗಿ ನಿಮ್ಮ ಬಗ್ಗೆನೂ ನಾವು ಯೋಚನೆ ಮಾಡಬೇಕು, ನಾವಿಬ್ಬರನ್ನೂ ಯೋಚನೆ ಮಾಡ್ತಾ ಇದ್ದೀವಿ ಎನ್ನುವಂತಹ ಕುತಂತ್ರದ ಮಾತುಗಳನ್ನು ಹೇಳಿ ಬಿಜ್ಜಳನ ಮನಸ್ಸನ್ನು ಪರಿವರ್ತನೆ ಮಾಡುವಂತಹ ಕೆಲಸಕ್ಕೆ ಈ ಕುಲಪುರೋಹಿತರು ಕೈ ಇಡ್ತಾರೆ. ಆವಾಗ ಸ್ವಲ್ಪ ಮೃದು ಧೋರಣೆಯನ್ನು ತಾಳಿದಂತಹ ಬಿಜ್ಜಳನಿಗೆ ಹೇಳ್ಕೊಡ್ತಾರೆ, ಕೊನೆಯದಾಗಿ ನೀವು ಬಸವಣ್ಣನವರಿಗೆ ಆ ಅಸ್ಪೃಶ್ಯ ಹಿಂದುಳಿದವರ, ಆ ಕಾಯಕ ಶರಣರ ಜೊತೆ ಹೋಗದಂತೆ, ಬೆರೆಯದಂತೆ ಕಟ್ಟಪ್ಪಣೆ ಮಾಡಿ, ಆ ಅನುಭವ ಮಂಟಪದ ಚರ್ಚೆಗಳು ನಡೆಯದಂತೆ ಮಾಡಿ, ಸಂಪೂರ್ಣವಾಗಿ ಅನುಭವ ಮಂಟಪದ ಕಾರ್ಯಕಲಾಪಗಳನ್ನು ನಿಲ್ಲುವಂತೆ ಮಾಡಿರಿ. ಅಲ್ಲೊಂದು ಪ್ರತ್ಯೇಕವಾದಂತಹ ಆಡಳಿತ ನಡೀತಾ ಇದೆ. ಈ ರಾಜ್ಯದಲ್ಲಿ ಎರಡೆರಡು ಆಡಳಿತ ಬೇಕಾ? ಅಲ್ಲೊಂದು ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆ ಇದೆ, ಇಲ್ಲೊಂದು ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆ ಇದೆ.
ಇದು ಮುಂದಿನ ದಿನದಲ್ಲಿ ಬಹಳ ಗೊಂದಲಕ್ಕೆ ಮತ್ತು ಒಂದು ಅಪಾಯದ ಸೂಚನೆಯಾಗಿದೆ. ಈ ರೀತಿಯಾಗಿ ಇದೆಲ್ಲ ಕೇಳಿಸಿಕೊಂಡಂತಹ ರಾಜರಿಗೆ ಹೌದು, ಇವರು ಹೇಳ್ತಾ ಇರುವಂಥದ್ದು ಸತ್ಯ ಇರಬಹುದು ಎಂಬುದಾಗಿ ಕೊನೆಯದಾಗಿ ಬಸವಣ್ಣನವರಿಗೆ ಒಂದು ಎಚ್ಚರಿಕೆಯನ್ನು ಮನ್ನಿಸಿ ಮತ್ತೊಂದು ಅವಕಾಶವನ್ನು ನೀಡುವಂತಹ ರೀತಿಯಲ್ಲಿ ಬಿಜ್ಜಳನು ಬಸವಣ್ಣನವರನ್ನು ಕರೆಸಿ ಹೇಳ್ತಾ ಇದ್ದಾರೆ. ನೋಡಿ ಬಸವಣ್ಣನವರೇ, ನಿಮ್ಮನ್ನು ನಾನು ಗೌರವಿಸುತ್ತೇನೆ. ನಿನಗೆ ಎಲ್ಲ ಅಂತಸ್ತುಗಳನ್ನು, ಕೀರ್ತಿಗಳನ್ನು ನಾನು ನಿನಗೆ ಕೊಟ್ಟಿದ್ದೇವೆ, ಜವಾಬ್ದಾರಿಗಳನ್ನು ಕೊಟ್ಟಿದ್ದೇವೆ. ನೀವು ಸಹ ಸಂಪೂರ್ಣವಾಗಿ ತುಂಬ ಚೆನ್ನಾಗೇ ನೀವು ಅದನ್ನು ನಿರ್ವಹಣೆ ಮಾಡಿದ್ದೀರಿ. ಎಲ್ಲ ಅಧಿಕಾರಿಗಳನ್ನು ಅನುಭವಿಸಿದ ನಿಮಗೆ, ನಿಮ್ಮ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ. ದಯವಿಟ್ಟು ನಿಮಗಾಗಿ ನಾವು ಕೇಳುತ್ತಿದ್ದೇನೆ, ನೀವು ಆ ಅಲ್ಪರ ಸಂಘವನ್ನು ಬಿಟ್ಟುಬಿಡಿ, ಆ ಹಿಂದುಳಿದ ವರ್ಗದವರ ವ್ಯಸನಗಳನ್ನು ಬಿಟ್ಟುಬಿಡಿ, ನೀವು ರಾಜಾಡಳಿತದ ಕಡೆ ಗಮನ ಕೊಡಿ, ಮತ್ತಷ್ಟು ಈ ಕಲ್ಯಾಣವನ್ನು ಕಟ್ಟೋಣ, ಸುವ್ಯವಸ್ಥೆಯಾಗಿ ಈ ರಾಜ್ಯವನ್ನು ಆಳೋಣ. ನೀವು ಹೆಚ್ಚು ಗಮನವನ್ನು ಆಡಳಿತದ ಕಡೆ ಕೊಡಿ, ಆ ಅಸ್ಪೃಶ್ಯರ ಮತ್ತು ಆ ಹಿಂದುಳಿದ ವರ್ಗದವರ ಸಹವಾಸವನ್ನು ಬಿಟ್ಟು ಬಿಡಿ ಎಂಬುದಾಗಿ ಬಿಜ್ಜಳನು ಬಸವಣ್ಣನವರಿಗೆ ಉಪದೇಶ ಮಾಡುವ ರೀತಿಯಲ್ಲಿ ಅವರ ಹಿತೈಷಿಗಳಂತೆ ಅವರಿಗೆ ಹಿತವನ್ನೇ ನುಡಿಯುತ್ತಿದ್ದಾರೆ ಎನ್ನುವಂತೆ ಹೇಳುತ್ತಿದ್ದಾರೆ. ಆದರೆ ಬಸವಣ್ಣನ ಹೃದಯ ಎಂಥದ್ದು? ಒಪ್ಪುತ್ತದೆಯೇ? ಒಪ್ಪುವುದಿಲ್ಲ. ಅವರು ಒಪ್ಪುವುದಿದ್ದರೆ ಎಂದೋ ರಾಜಿ ಆಗುತ್ತಿದ್ದರು. ಅವರು ಯಾವುದೇ ಅಧಿಕಾರಕ್ಕೆ, ಅಂತಸ್ತಿಗೆ ಅಂಟಿಕೊಂಡವರಲ್ಲ. ಪ್ರಧಾನಮಂತ್ರಿ ಆಗಿದ್ದರೂ ಸಹ ಸರಳ ಜೀವಿಯಾಗಿ ಸಜ್ಜನಿಕೆಯಿಂದ ಜನಸಾಮಾನ್ಯರ ಜೊತೆ, ಜನಸಾಮಾನ್ಯರ ಮಧ್ಯದಲ್ಲಿ ಜನಸಾಮಾನ್ಯನಂತೆ ನಡೆದುಕೊಂಡ ಬಸವಣ್ಣನವರು ಯಾವ ರೀತಿಯ ತೀರ್ಮಾನ ತೆಗೆದುಕೊಂಡಿರಬಹುದು? ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ಬಸವಣ್ಣನವರ ವಿಚಾರಧಾರೆಗಳನ್ನು ತಾವು ಎಲ್ಲರೂ ಅಭ್ಯಾಸ ಮಾಡುತ್ತೀರಿ ಎಂದು ನಾನು ನಂಬಿರುತ್ತೇನೆ. ಶರಣು ಶರಣಾರ್ಥಿ.